ಕರ್ನಾಟಕ ಪತ್ರಕರ್ತೆಯರ ಸಂಘ ಹಾಗೂ ಸಮೂಹ ಸಂವಹನ ಪತ್ರಿಕೋದ್ಯಮ ವಿಭಾಗದಿಂದ ಬೆಂಗಳೂರಿನಲ್ಲಿಂದು ಮಹಿಳಾ ದಿನಾಚರಣೆ ಹಮ್ಮಿಕೊಳ್ಳಲಾಗಿತ್ತು. ಪತ್ರಕರ್ತೆಯರ ಸಂಘದ ಅಧ್ಯಕ್ಷೆ ಪದ್ಮಾ ಶಿವಮೊಗ್ಗ, ಬೆಂಗಳೂರು ವಿಶ್ವವಿದ್ಯಾಲಯದ ಕುಲಪತಿ ಲಿಂಗರಾಜ್ ಗಾಂಧಿ ಮತ್ತಿತರರು ಉಪಸ್ಥಿತರಿದ್ದರು.
ಮತ್ತು ಪದ್ಮ.
ಈ ವೇಳೆ ಪತ್ರಿಕಾ ರಂಗದಲ್ಲಿ ಸಾಧನೆ ಮಾಡಿದ ಹಿರಿಯ ಪತ್ರಕರ್ತೆಯರಾದ ಗಾಯತ್ರಿ ಚಂದ್ರಶೇಖರ್, ಪ್ರಜಾವಾಣಿ ವರದಿಗಾರ್ತಿ ಅನಿತಾ, ಸಾಮಾಜಿಕ ಕಾರ್ಯಕರ್ತೆ ಕಾತ್ಯಾಯಿನಿ ಚಾಮರಾಜ್, ಚಂದ್ರಯಾನ 3 ಯೋಜನೆಯ ಉಪನಿರ್ದೇಶಕಿ ರೂಪಾ ಅವರಿಗೆ ಪ್ರಶಸ್ತಿ ನೀಡಿ ಸನ್ಮಾನಿಸಲಾಯಿತು.
Of Civic Citizen Voluntary Initiative. ಪತ್ರಕರ್ತೆಯರ ಸಂಘದ ಅಧ್ಯಕ್ಷರಾದ ಶ್ರೀಮತಿ ಪದ್ಮಾ ಶಿವ.
ಸಮ್ಮೇಳನ ಮಹಿಳಾ ಪತ್ರಕರ್ತೆಯರ ಸಮ್ಮೇಳನವನ್ನೆಲ್ಲ ಆಯೋಜಿಸಲಾಗಿತ್ತು.
ಬಳಿಕ ಪತ್ರಕರ್ತೆಯರ ಸಂಘದ ಅಧ್ಯಕ್ಷೆ ಪದ್ಮಾ ಶಿವಮೊಗ್ಗ, ಪತ್ರಿಕಾ ವೃತ್ತಿಯಲ್ಲಿ ಬದಲಾವಣೆ ಮತ್ತು ಸವಾಲುಗಳನ್ನು ಅರಿತು ಪತ್ರಕರ್ತೆಯರಿಗೆ ನೈತಿಕ ಶಕ್ತಿ ತುಂಬುವ ಉದ್ದೇಶದಿಂದ ಈ ಸಂಘವನ್ನು ರೂಪಿಸಲಾಗಿದೆ.
ಅಲ್ಲಿ ನಾವೆಲ್ಲ ಪತ್ರಕರ್ತೆಯರು ಸೇರಿ ಸಂಘ ನಾವು ಎಲ್ಲ ಒಗ್ಗಟ್ಟಾಗಿ ನಾವು ಏನನ್ನಾದರೂ
ಸಾಮಾಜಿಕ ಜವಾಬ್ದಾರಿ ಮತ್ತು ಕಳಕಳಿಯಿಂದ ಸುದ್ದಿ ಮಾಡುವ ಮೂಲಕ ಸಾಕಷ್ಟು ಪತ್ರಕರ್ತೆಯರು ಸಾಧನೆ ಮಾಡಿದ್ದಾರೆ ಎಂದು ತಿಳಿಸಿದರು.
ಬರಬೇಕು. ಸಂಘ ಅಂದು ರೂಪ ತಳೆದಿದ್ದು 2019ರಲ್ಲಿ ಅದು ರಿಜಿಸ್ಟರ್ ಆಯಿತು. ನಮ್ಮ ಸಂಘ ಚಾಲ್ತಿಗೆ ಬಂತು. ಅವತ್ತಿನಿಂದ ಇವತ್ತಿನವರೆಗೆ ಪತ್ರಿಕೋದ್ಯಮ ತುಂಬ ಬ್ಯುಸಿ, ಎಲ್ಲರೂ ಪತ್ರಕರ್ತರಂದರೆ ಬಹಳ ಬ್ಯುಸಿ. ಆದರೂ ಈ ಸಂಘದಿಂದ ನಾವು ಏನನ್ನಾರು ಸಾಧಿಸಬೇಕು, ಮಹಿಳೆ ಪತ್ರಕರ್ತೆಯರಿಗೆ ಒಂದು ಬಲವನ್ನು ಕೊಡಬೇಕು ಅನ್ನೋ ಕಾರಣಕ್ಕಾಗಿ ಎಲ್ಲರೂ ಒಗ್ಗಟ್ಟಾಗಿ ಸಂಘವನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ.
I will say women do have
ಹಿರಿಯ ಪತ್ರಕರ್ತೆ Gayatri Chandrashekhar mobile, internet, ಕಂಪ್ಯೂಟರ್ನಂತಹ ತಂತ್ರಜ್ಞಾನ ಇಲ್ಲದ ಕಾಲದಲ್ಲಿ ಸುದ್ದಿ ಮಾಡಬೇಕಾದ ಸಮಸ್ಯೆ ಮತ್ತು ಅನುಭವಗಳನ್ನು ಹಂಚಿಕೊಂಡರು.
so much of antisocial behavior, as Padma rightly said. We have to ask ourselves, how are we bringing up our boys? Well, that's another subject. Someone else can talk about it. But then I can say that we never, ever asked for any privileged position. Just because I was a woman or my colleagues were women, we never asked for anything special. Wherever we had to go, we went. I was particular that I must go to the spot to get the nuances of the story. You get so much more out of being there at the spot than just a two-line story.
ಅದು ಮುದ್ರಣ ಮಾಧ್ಯಮ
ಬೆಂಗಳೂರು ವಿಶ್ವವಿದ್ಯಾಲಯದ ಕುಲಪತಿ ಲಿಂಗರಾಜ್ ಗಾಂಧಿ, ಬೆಂಗಳೂರು ವಿಶ್ವವಿದ್ಯಾಲಯದ ಸೆಂಟ್ರಲ್ ಕಾಲೇಜಿನ ಪತ್ರಿಕೋದ್ಯಮ ವಿಭಾಗ ರಾಜ್ಯ ಮತ್ತು ದೇಶಕ್ಕೆ ಹಲವು ದಿಟ್ಟ ಪತ್ರಕರ್ತೆಯರನ್ನು ನೀಡಿದ ಸಂಸ್ಥೆಯಾಗಿದೆ ಎಂದರು.
ಸಲ್ಲಿಸಿರ್ತಕ್ಕಂಥ, ಕಾರ್ಯ ಸಾಧನೆಯನ್ನು ಮಾಡಿರ್ತಕ್ಕಂಥ ಹಿರಿಯ ಕಿರಿಯ ಪತ್ರಿಕೋದ್ಯಮಿಗಳನ್ನು ಗೌರವಿಸ್ತಕ್ಕಂಥದ್ದು ಅತ್ಯಂತ ಅರ್ಥಪೂರ್ಣವಾದದ್ದು, ಒಂದು ಮಾದರಿಯಾದಂಥ ಆರಂಭ ಕೂಡ. ಇದು ಪ್ರಥಮ ಕಾರ್ಯಕ್ರಮ ಅಂತ ಹೇಳಿ ತಿಳಿಯಲ್ಪಟ್ಟಿದ್ದೇನೆ.